ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ್ ಆಚಾರ್. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ದು ಒಂದಷ್ಟು ರೀಲ್ಸ್ಗಳು ಬಂದಿದೆ, ಮಸ್ತ್ ಮಸ್ತ್ ರೀಲ್ಸ್ಗಳು. ತುಂಬ ಎಂಜಾಯ್ ಮಾಡ್ತಾರೆ ಈ ವಿಡಿಯೋದಲ್ಲಿ, ಓಕೆನಾ? ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಬರ್ತಾ ಇರುತ್ತೆ ನಮ್ಮ ಚಾನಲಿಂದ. ಸೊ ಬನ್ನಿ ಈಗ ಮೊದಲೇ ರೀಲ್ಸ್ನ ಶುರು ಮಾಡೋಣ. ಮಸ್ತಿದೆ ಫಸ್ಟ್ ರೀಲ್ಸ್. ಅವಾಗ ಎಲ್ಲಿಟ್ಟ ನೋಡಿ ಡೈಮಂಡ್ಸ್ ಅಂತ. ಬಾ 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 ಬಾ, ಸಾಕೂರು ಮಂದಿ ಇದ್ದೀರಿ ಬಿಡ್ರಿ. ಅದೇ ನೆಕ್ಸ್ಟ್ ಒನ್ ನೋಡೋಣ. ಇರಲಿ, ಇಂತಿರ್ತಾವೆ ಮಸ್ತ್ ಮಸ್ತ್ ಇರ್ತಾವೆಲ್ಲ,
ಹಾಂ, ಇಡ್ಲ್ಯಾ?
ಇಡ್ತೀನಿ.
ಹ್ಞೂ, ಏನೋ ನಿನ್ನೆ ಹೋಗಿದ್ದಾರ, ಹ್ಞೂ, ಗುಳಿಗೆ ಬರ್ದು ಕೊಟ್ರು ಸ್ವಲ್ಪ. ಹ್ಞೂ, ಅಷ್ಟು ಮತ್ತೇನಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಆಯ್ತು, ಇಡ್ತೀನಿ. ಹ್ಞೂ, ನಾಳೆ ಸಿಗ್ತೀನಲ್ಲ. ಹ್ಞೂ, ನಾಳೆ ಸಂಜೆ ಮುಂದೆ ಸಿಗುವ. ಹ್ಞೂ, ಆಯ್ತು. ಹ್ಞೂ, ನೀನು ಇಡು, ನಾನು ಇಡ್ತೀನಿ.
ನಿಮ್ಮ ಲವರ್ಸ್ಗಳು ಮೋಸ್ಟ್ಲಿ ನಿಮ್ಮ ಹುಡುಗರು ಹಿಂಗೆ ಮಾತಾಡ್ತಾರೆ ಅನ್ಸೋದಲ್ವ?
ಆಯ್ತು,
ಪಾಪ ಪ ಪಕ್ಕದಲ್ಲಿ ಮಲಗಿರ್ತಾರಲ್ಲ, ಅವ್ರ ಕತೆ ಏನೋ
ಇಡ್ತೀನಿ.
ಇಡು ಅಲೇ.
ನೋಡಿ.
ಆಗ ಏನು ಇಡ್ತೀನಿ ಇಡ್ತೀನಿ ಅನ್ಕೋ ಕೂತೀರಿ. ಅಕ್ಕಿ ನೋಡವಲ್ಲ, ನೀನು ನೋಡವಲ್ಲಿ, ನಿನಗೆ ಇಡ್ತೀನಿ ನೋಡಿ ನಾ ಅಡ್ಡ ಅಂತ. ರಾತ್ರಿ ಆಗ್ಯದ, ಮಕ್ಕಳದು ಬಿಟ್ಟೆ. ಮಾತು ಮುಗಿದಿದ್ರಿ ಇಟ್ರಲ್ಲ. ಹಾ, ಅಕ್ಕಿ ಇಟ್ರೆ ನೀ ಏನ್ ಇಡ್ತಿ? ಇಬ್ರೊಳಗ ಒಬ್ರು ಯಾರ ಇಟ್ರೆ ಮುಗಿದೋತ್ಲ.
ಅಷ್ಟೇ ಸಿಂಪಲ್.
ಒದ್ರ ಬೇಡಲಿ, ಯಾಕೆ ಒದರ್ಕಿಂತ ನೀ ನಿಮಿಷ ತಡಿ.
ಅವನು ಕೊರೆಯಂಗಿಲ್ಲ, ಇವನು ಕೊರೆಯಂಗಿಲ್ಲ.
ಹಲೋ, ಇಡ್ತೀನಿ.
ಇಡೋಲೆ, ಮತ್ತೇನ್ ಪರ್ಮಿಷನ್ ಕೇಳುದಲ್ಲೇ? ಪರ್ಮಿಷನ್ ಯಾಕೆ ಕೇಳ್ತಿ?
ಆಕಿಕ್ಕಿಂತ ಮೊದಲು ನಾನು ಇಟ್ರೆ ಜಗಳ ಆಕ್ಕವು.
ಖಂಡಿತ ಹೌದು ಹೌದು.
ಇಡ್ಲೆ.
ಇಡೋ ನೀನ್ ಅವನ ಇಡೋ, ಇಡು, ಮುಗ್ಸ ಮಕ್ಕಳು ಸುಮ್ ಮಕ್ಕಳು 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 ನಿನ್ನವನ.
ಮಸ್ತ್ ರೀಲ್ಸ್ ಮಾಡೋರೆ ಅಲ್ಲ. ಬನ್ನಿ ಸೆಕೆಂಡ್ ಒನ್ ನೋಡೋಣ ಈಗ.
ಅವ್ವ ಅವ್ವ
ಅಣ್ಣ ನನ್ನ ಕೆಲಸನೇ ಮಾಡಲ್ಲ ಅಣ್ಣ ನಾವ.
ದೇವ್ರಿಗೋಸ್ಕರ ಕೆಲಸ ಮಾಡ್ತಾ ಇದೀಯ ನೀನು. ಹೇಳಕ್ಕೆ ಅಪ್ಪದುಲ್ಲೇ.
ನಿಜ ಗೈಸ್ ಅಲ್ವಾ, ಸುಮಾರು ದಿನ ನಾವು ಯೂಸ್ ಮಾಡಿದ್ದೀವಿ ಜಾಮೆಟ್ರಿ ಬಾಕ್ಸು. ಸೊ ಅದರಲ್ಲಿ ಈ ಥರ ಡಿವೈಡರ್ ಇದೆಯಲ್ಲ, ಅದನ್ನು ಆಲ್ಮೋಸ್ಟ್ ನಾವು ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಯೂಸ್ ಮಾಡಿಲ್ಲ ಅಲ್ವಾ? ನೀವೇನಾದ್ರು ಯೂಸ್ ಮಾಡಿರಿ ಹೇಳಿ. ನನಗೆ ನೆನಪಿರೋ ಮಟ್ಟಿಗೆ ಎಸ್ ಎಲ್ ಸಿಲೇನೋ ರೇಖಾಗಣಿತದಲ್ಲಿ ಬಳಸಿರೋ ನೆನಪು ಅಷ್ಟೇ. ಅದನ್ನು ಬಿಟ್ಟರೆ ಕರೆಕ್ಟಾಗಿ ನಂಗೆ ನೆನಪಿಲ್ಲ, ಇನ್ನು ಬಳಸೇ ಇಲ್ಲ ಅಂತ ಅನಿಸುತ್ತೆ ಅಷ್ಟೊಂದು. ಅಂದರೆ ನಾವು ಸ್ಕೇಲಲ್ಲಿ ಇದನ್ನು ತಗೋತೀವಲ್ಲ, ಇಲ್ಲಿ ನೋಡಿ ಇಲ್ಲೇ ಸ್ಕೇಲ್ ಐತೆ. ಸೊ ಒಂದು ನಿಮಿಷ ಇರಿ ತೋರಿಸ್ತೀನಿ. ಸೊ ಈ ಸ್ಕೇಲ್ ಐತಲ್ಲ, ಇಲ್ಲಿ ಮೆಜರ್ಮೆಂಟ್ ತಗೋಬೇಕಲ್ಲ, ಟೂ ಸೆಂಟಿಮೀಟ್ರು ತ್ರೀ ಸೆಂಟಿಮೀಟ್ರ್ ಅಂತ. ಸೊ ಅವಾಗ ಈ ರೀತಿ ಡಿವೈಡರ್ ಇರುತ್ತಲ್ಲ, ಅದನ್ನು ನಾವು ಹಿಂಗೆ ಅಳ್ತಾ ತಗೊಂಡು ಸೊ ಸಮಥಿಂಗ್ ಏನೋ ಮಾಡ್ತಿದ್ವಿ ಅದರಲ್ಲಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಕ್ಕೂ ಯೂಸ್ ಮಾಡ್ತಿರ್ಲಿಲ್ಲ ಅದನ್ನ.
ಅಣ್ಣ, ನನ್ ಕೆಲ್ಸನೂ ಮಾಡಲ್ಲ ಅಣ್ಣ.
ನಿಜ, ಅದ್ರದ್ದು ಅಷ್ಟೊಂದು ಕೆಲಸ ನಾವು ಯೂಸ್ ಮಾಡ್ತಿರಲಿಲ್ಲ. ಸುಮ್ಮನೆ ಜಾಮೆಟ್ರಿ ಬಾಕ್ಸ್ ಕೊಡ್ತಿರಲ್ಲ, ಇದೇನು ಇರ್ಬೋದು, ಇದು ಒಂದು ಐಟಮ್ ಅಂತ ಗೊತ್ತಿತ್ತು, ಬಟ್ ಅಷ್ಟಕ್ಕಷ್ಟೇ. ಬನ್ನಿ ನೆಕ್ಸ್ಟ್ ರೀಲ್ಸ್ ನೋಡೋಣ. ಯಾಕು ಏನು ಫೈಟಿಂಗ್ ಗುರು, ನಿಮ್ಮ ಲೈಫಲ್ಲಿ ಈ ಥರ ಫೈಟಿಂಗ್ ನೋಡಿರಲ್ಲ ಬಿಡಿ ನೀವು. ಹಾಂ ಹಾಂ ನಿಮ್ಮ ಲೈಫಲ್ಲಿ ನೋಡಿದ್ದಾರೆ ಈ ಥರ ಫೈಟು? ನೋಡಿ, ಜಸ್ಟ್ ಅಣ್ಣ ಜಸ್ಟ್ ಆ್ಯಕ್ಷನ್ಲೇ ಹೊಡೆಸಾಯಿಸ್ಬಿಡ್ತಾನೆ. ಸೊ ನೆಕ್ಸ್ಟು ಇನ್ನೊಂದಿದೆ, ಬನ್ನಿ ನೋಡೋಣ.
ಹಾಯ್ ಪಾ.
ಹಾಯ್. ಓ ಅಣ್ಣವರು, ರಾಯಚೂರು ಅಣ್ಣವರು, ಹುಬ್ಳಿ ಅಣ್ಣವರು, ರಾಯಚೂರಲ್ಲ.
ಅಯ್ಯೋ ಯಾಕೆ ಜನರೇ?
ನಿಮ್ಮ ಲಿಪ್ಟಿಕ್ ಬಹಳ ಇಷ್ಟ ಆಯ್ತು ಜನರೇ.
ಇದು ಗೊತ್ತಿಲ್ವಾ ಜನರೇ?
ನಿಜವಾಗ್ಲೂ ರೇಷು ಆಂಟಿ ಆಣೆಗೂ ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ ಜನರೇ.
ನೀ ಶೀಟಿ ಹೊಡಿ ಡುಮ್ಮಕ್ಕ, ಎಷ್ಟ್ ಖುಷಿ ಆಗೈತ್ ನೋಡಿ ಈಗ ನಂಗೆ ಉಗುಳಿದ್ ನೋಡಿ.
ಯಾಕೆ ಬೇಕು ಜನರೇ?
ಹೋಗ್ಲಿ ಬಿಡ್ರಿ ಜನರೇ, ನಿಮಗ ಲವ್ ಮ್ಯಾರೇಜ್ ಇಷ್ಟ ಅರೇಂಜ್ ಮ್ಯಾರೇಜ್ ಇಷ್ಟ ಜನರೇ?
ಅದೆಲ್ಲ ನಿಮ್ಗ್ಯಾಕೆ?
ನಮ್ಗೆ ಯಾಕ? ಯಾಕಂದ್ರ ನಾ ನಿಮ್ಮನ್ನ ನಾ ನಿಮ್ಮನ್ನ ಪ್ರೀ ಪ್ರೀ
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಅಡ್ಡ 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 ಬೆಕ್ಕ ಬಂದ್ರ ನೋಡ ಅಂತ ಚಂದ ನನ್ನ ಲವ್ ಪ್ರಪೋಸಲ್ ಮಾಡಕುಂತಿದ್ದೆ ನಾನು.
ಓಯ್ ಮಾಮ,
ಹೇಳುವ ಸಸಿ,
I love you.
ಮರ್ಯಾದೆ ಅಂತ ಟ್ಯೂಷನ್ಗೆ ಹೋದ್ರ ಸರಿ ಈಗ. ಹಾಯ್, ನನ್ನ ಮೊಬೈಲ್ ನಮ್ ದೊಡ್ಡ ದೊಡ್ಡಮ್ಮ ಇದಾಳ್ರಿ ರೀಲ್ಸ್ ಮಾಡಾಕ.
ನಿಮ್ ಮೊಬೈಲ್ ಕೊಡ್ತೀರಾ?
ಹಾಯ್ ಪಾ.
ಹಾಯ್.
ಇತ್ತೀಚೆಗೆ ಸ್ಕೂಲ್ಗೆ ಹೋಗೋ ಹುಡುಗರು ಹುಡುಗಿರು, ಅಪ್ಪಪ್ಪಪ್ಪ ಹುಡುಗರು ಇರಲಿ ಗುರು, ಹುಡುಗಿರ್ದೇ ಜಾಸ್ತಿ ವಿಡಿಯೋಸ್ಗಳು. ಇಲ್ಲೊಂದು ಬನ್ನಿ, ಮಸ್ತು ವಿಡಿಯೋ ಮಾಡ್ತಾರೆ ಈ ಹುಡುಗಿರು. ಬನ್ನಿ ನೋಡೋಣ, ಒಂದು ಒಂದು ಎರಡು ಮೂರಿದೆ ನೋಡೋಣ. ಅಲ್ಲ ಗುರು, ಆ ಹುಡುಗಿರ್ದು ಇನ್ನೊಬ್ಬ ಈ ಕಡೆ ಐತಲ್ಲ ಹುಡುಗಿ, ಅದನ್ನ ಆ್ಯಕ್ಟಿಂಗ್ ನೋಡಿ ಮಸ್ತು. ಇನ್ನೊಂದಷ್ಟು ಇದು ಲಿಂಕ್ ಕೊಟ್ಟಿರ್ತೀನಿ ಕೆಳಗಡೆ, ನೀವು ಒಂದು ಸತಿ ನೋಡಿ ಅವರ ಒಂದು ಪೇಜ್ಗೆ ಹೋಗಿ. ರೀಸೆಂಟಾಗಿ ಏನೋ ಅವ್ರದ್ದು ಪೇಜು ಹ್ಯಾಕ್ ಆಗಿದೆ ಅಂತ ಹೇಳ್ತಾಯಿದ್ರು. ಮೋಸ್ಟ್ಲಿ ಹೊಸ ಚಾನಲ್ಲು ಸಾರಿ ಹೊಸ ಪೇಜು ಓಪನ್ ಮಾಡಿರ್ಬೋದು. ಮಸ್ತ್ ವೀಡಿಯೋಸ್ ಮಾಡ್ತಾರೆ ಹುಡುಗಿರು. ಮಸ್ತ್ ವೀಡಿಯೋಸ್ ಮಾಡ್ತಾರೆ ನೋಡಿ. ನೀವು ಒಂದು ಸತಿ ಲಿಂಕ್ ಕೊಟ್ಟಿರ್ತೀನಿ ಕೆಳಗಡೆ, ಒಂದು ಸತಿ ಹೋಗಿ ನೋಡಿ ಮಸ್ತ್ ವೀಡಿಯೋಸ್ಗಳು. ಮಂಜಣ್ಣ ಮಂಜಣ್ಣನ ವಿಡಿಯೋ.
ಮುತ್ತನ್ನ ಪೀಪಿಯೂದುವ
ಅಣ್ಣ ವಿಸಿಲು ಕಣ ಅದು.
ಮುತ್ತನ್ನ ಡೋಲು ಬಡೆಯುವ, ಮುತ್ತನ್ನ
ಬಿಡಿ ಡೋಳ ಡೋಲೆ ಬಡಿನಿಲ್ಲ ಅಣ್ಣ.
ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಹರಿಸುವ, ನನ್ನ ತಂಗಿಯ ಮದುವೆ ಬಲ ಜೋರು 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 ಬಲ ಜೋರು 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 ಮುತ್ತನ್ನ ಪೀ.
ಊದಣ ಊದಣ, ನೀನು ತಲೆ ಕೆಡ್ಸ್ಕೊಬೇಡ. ಹ್ಞೂ
ನಿಮ್ ಕಣ್ಣು ಮುದ್ದಾಗಿದೆ. ನೀವು ಆ ಥರ ನೋಡ್ಬೇಡಿ, ನನಗೆ ಒಂಥರ ಆಗುತ್ತೆ.
ಅಪರೂಪ ಪಾಪ ರೀಲ್ಸ್ ಮಾಡ್ತಾರೆ, ವೈರಲ್ ಆಗ್ತವೆ ಈ ಥರದ್ದು ಅಷ್ಟೇ.
ಫೈಲ್ಸ್ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ. ನಿಮ್ ಕಣ್ಣು ಮುತ್ತ.
ಚೆನ್ನಾಗಿದೆ ಅಲ್ವಾ, ಮಸ್ತ್. ನೆಕ್ಸ್ಟ್ ಒಂದಿದೆ, ಬನ್ನಿ ನೋಡೋಣ ಯಾವುದು ಇದು. ನೆಕ್ಸ್ಟು ಮಿಯಾ ಖಲೀಫ್ ಇದೈತಲ್ಲಪ್ಪ, ಬನ್ನಿ ಏನಿದೆ ನೋಡೋಣ.
ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು.
ಮುನ್ನಾನಂದ ಮಿಯಾ
ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ. ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಇಷ್ಟೇ.
ಒಂದು ಬಾಯ್ ಇಲ್ಲ
ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ಅಷ್ಟೇ.
ಬಂದರು, ಅರ್ಧ.
ಇಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡೋರೆ ನೋಡು ಗುರು. ಇನ್ನೊಂದು ಮಸ್ತ್ ಅಡ್ವರ್ಟೈಸ್ಮೆಂಟ್ ಐತೆ, ಬನ್ನಿ. ಇದು ಭಾರಿ ಹಿಂದ್ಲಿದ್ದು ವಿಡಿಯೋ, ಸುಮಾರು ವರ್ಷಗಳ ಹಿಂದ್ಲದು, ಆಸ್ಕರ್ ವಿನ್ನಿಂಗ್ ಆ್ಯಡ್ ಅಂತೆ. ಬನ್ನಿ, ಮಸ್ತ್ ಇದೆ ನೋಡಿ.
क्या हो गया? क्या हो गया ये? क्यों मर गया तू?
मत रो बेटा, मत रो,
तो क्या करूं? आज मेरी पहली डेथ एनिवर्सरी है।
ಹೌದು, ತುಂಬ ಚೆನ್ನಾಗಿದೆ, ನಾನು ನೋಡೀನಿ ರೀಲ್ಸು, ಮಸ್ತಿದೆ ನೋಡಿ.
एक साल से यहाँ लेटा हुआ हूँ, बीवी की याद सताती है।
कोई बात नहीं, एक दो साल में वो भी आ जाएगी। रोते नहीं, मुझे देख,
आपको तो एक्सपीरियंस अंकल, मैं तो नया नया आया हूँ।
अच्छे भूत ऐसे नहीं रोते। चल मैं तुझे पिक्चर दिखा लाता हूँ।
कौन सी?
भूत,
एक मिनट।
चल जल्दी चल, शो छूट जाएगा, चल।
ಒದಗ್ತಾರೆ ನೋಡಿ ಈಗ ಮರಗಳು ನುಕ್ಕೊಂಡು, ಮಸ್ತ್ ಇದೆ. ಅಂದರೆ ಇದು ಮೋಸ್ಟ್ಲಿ ನನ್ನ ಪ್ರಕಾರ ಸಿಮೆಂಟ್ ಅಡ್ವರ್ಟೈಸ್ಮೆಂಟ್ ಇದು. ಅಂದರೆ ಎಲ್ಲನೂ ಗುತ್ಕೊಂಡು ನುಗ್ತಾ ಇರ್ತಾರೆ, ಏನೋ ಅವ್ರಿಗೇನೂ ಆಗಲ್ಲ, ಲಾಸ್ಟಿಗೆ ಹೋಯ್ತಾನಲ್ಲ ಗುತ್ಕತ್ತಾನೆ ಹೋಗಿ ಗೋಡೆಗೆ. ಆ ಸೀನ್ ಇದು ನಾನು ನೋಡ್ರೆ ನೆನಪು, ಬಟ್ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ನೋಡಿ ಮರನೇ ಗುತ್ಕೊ ಗುತ್ಕೊ ಹೋಯ್ತಾನೆ ಅಣ್ಣ. ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಇಲ್ಲಿ, ಸೊ ಅದರಿಂದ ಸ್ವಲ್ಪ ಲ್ಯಾಗ್ ಥರ ಲ್ಯಾಗ್ ಆಯ್ತದೆ ಅಷ್ಟೇ.
ಹಾಂ, ಹೊಡ್ಕೊಂಡು ಹೋಗಿ ಸರಿಯಾಗಿ ಅಣ್ಣ ತಲೆಗೆ.
अरे भूत के बच्चे, फिर मर गया।
ಇನ್ನೇನು ಸತ್ತಾಗಿರೋನು ತಿರ್ಗಾ ಮತ್ತೆ ಸತ್ತೋದ ಅಷ್ಟೇ. ನೋಡಿ ಈಗ ಬರ್ತದೆ ಇಂಚರಿ ಅಡ್ವರ್ಟೈಸಲ್ಲಿ.
हाथी सीमेंट मजबूत।
ಮಜ್ಬೂತ್ ಕಂಡು ಬಿಡೋಣ, ಮಸ್ತ್ ಅಡ್ವರ್ಟೈಸ್ಮೆಂಟ್ ಮಾಡಿದೆ ನೀ ಮಾತ್ರ. ಸೊ ಓಕೆ, ಇದಿಷ್ಟು ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋ. ಹೇಗಿತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೇನಾದರೂ ಈ ವಿಡಿಯೋಗೆ ರಿಯಾಕ್ಷನ್ ಮಾಡಿ ಬ್ರೋ ಅಂತ ಏನಾದ್ರು ನಿಮ್ಗೆ ಅನಿಸಿದೆ, ದಯವಿಟ್ಟು ಕಮೆಂಟ್ ಸೆಕ್ಷನ್ಲೇ ಅಥವಾ ಒಂದು ಪರ್ಸ್ನಲಾಗಿ ಕೂಡ ಡಿ ಎಮ್ ಮಾಡ್ಬೋದು ನೀವು. ಅಲ್ಲೇ ಆ ವಿಡಿಯೋ ಹೇಗಿದೆ ನೋಡಿ ರಿಯಾಕ್ಷನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇದು ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೆಕ್ಸ್ಟ್ ಒಂದಷ್ಟು ಇನ್ಸ್ಟಾ ಒಳ್ಳೊಳ್ಳೆ ಕಾಮಿಡಿ ಇರೋಂಥ ವಿಡಿಯೋದಲ್ಲಿ ಸಿಗೋಣ. ಬಾಯ್.